ನೀವು ಈ ಆರು ವಿಷಯಗಳನ್ನು ಒಬ್ಬ ಕಿರಿಯ ಮಹಿಳೆಗೆ ಹೇಳಿದರೆ ಅವಳು ಇಂದು ರಾತ್ರಿ ನಿಮ್ಮೊಂದಿಗೆ ಮಲಗಲು ಬಯಸುತ್ತಾಳೆ. ನಿಮ್ಮನ್ನು ನಿರ್ಲಕ್ಷಿಸುವುದರಿಂದ ಬೇಸತ್ತಿದ್ದರೆ ಅಥವಾ ಆ ಕಿರಿಯ ಮಹಿಳೆಯನ್ನು ಆಕರ್ಷಿಸಲು ಏನು ಹೇಳಬೇಕೆಂದು ತಿಳಿಯದೇ ಇದ್ದರೆ ಸಿದ್ಧರಾಗಿ. ಏಕೆಂದರೆ ಈ ವಿಡಿಯೋದಲ್ಲಿ ಕಿರಿಯ ಮಹಿಳೆಯರು ಕೇಳಲು ಇಷ್ಟಪಡುವ ಆರು ವಿಷಯಗಳನ್ನು ನಾನು ಬಹಿರಂಗಪಡಿಸುತ್ತೇನೆ. ಹೆಚ್ಚು ಅನುಭವಿ ಪುರುಷರು ಈ ನುಡಿಗಟ್ಟುಗಳನ್ನು ಹೇಳುತ್ತಾರೆ ಮತ್ತು ಅವರು ನಿಮ್ಮಿಂದ ಸಂಪೂರ್ಣವಾಗಿ ಆಕರ್ಷಿತರಾಗುವುದನ್ನು ವೀಕ್ಷಿಸಿ. ಅವರು ಇಂದು ರಾತ್ರಿ ನಿಮ್ಮೊಂದಿಗೆ ಇರಲು ಬಯಸುತ್ತಾರೆ. ಈ ಮ್ಯಾಜಿಕ್ ನುಡಿಗಟ್ಟುಗಳು ಯಾವುವು ಮತ್ತು ಅವುಗಳ ಮಾನಸಿಕ ಪರಿಣಾಮಗಳನ್ನು ತಿಳಿದುಕೊಳ್ಳಲು ಕುತೂಹಲವಿದೆ. ಆದರೆ ನಾವು ಧುಮುಕುವ ಮೊದಲು ಚಾನಲ್ಗೆ ಚಂದಾದಾರರಾಗಿ. ನೀವು ಇನ್ನೂ ಮಾಡದಿದ್ದರೆ ಈ ವಿಡಿಯೋಗೆ ಲೈಕ್ ನೀಡಿ ಮತ್ತು ಅಧಿಸೂಚನೆ ಗಂಟೆಯನ್ನು ಆನ್ ಮಾಡಿ. ಹೆಚ್ಚಿನ ಸಡಗರವಿಲ್ಲದೆ ಪ್ರಾರಂಭಿಸೋಣ. ನಂಬರ್ ಒನ್, ನೀವು ನನಗೆ ತಿಳಿದಿರುವ ಹೆಚ್ಚಿನ ಮಹಿಳೆಯರಿಗಿಂತ ಹೆಚ್ಚು ಪ್ರಬುದ್ಧರು. ಈ ನುಡಿಗಟ್ಟು ಶಕ್ತಿಯುತವಾಗಿದೆ ಏಕೆಂದರೆ ಅದು ಅವಳ ಅಹಂ ಮತ್ತು ಸ್ವಾಭಿಮಾನವನ್ನು ನೇರವಾಗಿ ಆಕರ್ಷಿಸುತ್ತದೆ. ಕಿರಿಯ ಮಹಿಳೆಯರು, ವಿಶೇಷವಾಗಿ ವಯಸ್ಸಾದ ಪುರುಷರಿಂದ ಆಕರ್ಷಿತರಾದವರು, ಅವರು ಹೆಚ್ಚು ಪ್ರಬುದ್ಧರು ಎಂದು ಹೇಳುವ ಮೂಲಕ ತಮ್ಮ ವಯಸ್ಸಿನ ಇತರ ಮಹಿಳೆಯರಿಗಿಂತ ಅನನ್ಯ ಮತ್ತು ವಿಭಿನ್ನವಾಗಿ ಕಾಣಲು ಬಯಸುತ್ತಾರೆ. ಅವಳು ವಿಶೇಷ, ಬುದ್ಧಿವಂತ ಮತ್ತು ಇತರರಿಗೆ ಕೊರತೆ ಇರುವ ಗುಣಗಳನ್ನು ಹೊಂದಿದ್ದಾಳೆ ಎಂದು ನೀವು ಹೈಲೈಟ್ ಮಾಡುತ್ತಿದ್ದೀರಿ. ಅದು ಏಕೆ ಕೆಲಸ ಮಾಡುತ್ತದೆ? ಯುವತಿಯರು ಸಾಮಾನ್ಯವಾಗಿ ಗಂಭೀರವಾಗಿ ಪರಿಗಣಿಸಲು ಕಷ್ಟಪಡುತ್ತಾರೆ. ಈ ನುಡಿಗಟ್ಟು ನೀವು ಅವಳ ಬುದ್ಧಿವಂತಿಕೆ ಮತ್ತು ಪ್ರಬುದ್ಧತೆಯನ್ನು ಗೌರವಿಸುತ್ತೀರಿ ಎಂದು ಅವಳಿಗೆ ಅನಿಸುವಂತೆ ಮಾಡುತ್ತದೆ. ಇದು ಅವಳನ್ನು ಮೇಲ್ನೋಟಕ್ಕೆ ನಡೆಸಿಕೊಳ್ಳಬಹುದಾದ ಕಿರಿಯ ಪುರುಷರಿಂದ ಅವಳು ಸಾಮಾನ್ಯವಾಗಿ ಕೇಳುವುದಕ್ಕೆ ವ್ಯತಿರಿಕ್ತತೆಯನ್ನು ಸೃಷ್ಟಿಸುತ್ತದೆ. ಇದು ನಿಮ್ಮ ನೋಟವನ್ನು ಮೀರಿ ನೋಡಬಲ್ಲ ಮತ್ತು ನಿಜವಾಗಿಯೂ ಪ್ರಮುಖ ಗುಣಗಳನ್ನು ಮೆಚ್ಚಬಲ್ಲ ಅನುಭವಿ ಪುರುಷನಾಗಿ ನಿಮ್ಮ ಸ್ಥಾನವನ್ನು ಬಲಪಡಿಸುತ್ತದೆ. ನೀವು ಇದನ್ನು ಹೇಳುವಾಗ ನೀವು ಮಾತನಾಡುವ ವಿಧಾನದಿಂದ ನಾನು ಹೇಳಬಹುದಾದ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೂಲಕ ನೀವು ಪ್ರಪಂಚದ ಬಗ್ಗೆ ಹೆಚ್ಚು ಪ್ರಬುದ್ಧ ದೃಷ್ಟಿಕೋನವನ್ನು ಹೊಂದಿದ್ದೀರಿ ಎಂದು ಹೆಚ್ಚು ನಿರ್ದಿಷ್ಟವಾದದ್ದನ್ನು ಅನುಸರಿಸಿ. ಇದು ಅಭಿನಂದನೆಯನ್ನು ಇನ್ನಷ್ಟು ನಿಜವಾದ ಮತ್ತು ಪ್ರಭಾವಶಾಲಿ ಎಂದು ಭಾವಿಸುವಂತೆ ಮಾಡುತ್ತದೆ. ಎರಡನೆಯದಾಗಿ, ನೀವು ನನ್ನಲ್ಲಿ ವಿಶೇಷವಾದದ್ದನ್ನು ಹೊತ್ತಿಸುವ ಶಕ್ತಿಯನ್ನು ಹೊಂದಿದ್ದೀರಿ. ಈ ನುಡಿಗಟ್ಟು ಭಾವನಾತ್ಮಕ ಆಳದಿಂದ ತುಂಬಿದೆ ಮತ್ತು ತಕ್ಷಣದ ಪರಿಣಾಮವನ್ನು ಸೃಷ್ಟಿಸುತ್ತದೆ, ಏಕೆಂದರೆ ಅದು ಮೆಚ್ಚುಗೆಯನ್ನು ನಿಗೂಢತೆಯ ಸ್ಪರ್ಶದೊಂದಿಗೆ ಸಂಯೋಜಿಸುತ್ತದೆ. ಇದು ಆತ್ಮವಿಶ್ವಾಸ, ಅನುಭವಿ ಪುರುಷನಾಗಿ ನಿಮ್ಮಲ್ಲಿ ಅಸಾಧಾರಣವಾದದ್ದನ್ನು ಜಾಗೃತಗೊಳಿಸುವ ಅನನ್ಯ, ಮೌಲ್ಯಯುತ ಮತ್ತು ಜವಾಬ್ದಾರಿಯುತ ಭಾವನೆಯನ್ನು ನೀಡುತ್ತದೆ. ಅದು ಏಕೆ ಕೆಲಸ ಮಾಡುತ್ತದೆ? ಕಿರಿಯ ಮಹಿಳೆಯರು ತಮ್ಮ ಆಂತರಿಕ ಗುಣಗಳನ್ನು ಇತರರ ಮೇಲೆ ಬೀರುವ ಪರಿಣಾಮದೊಂದಿಗೆ ಸಂಪರ್ಕಿಸುವ ಅಭಿನಂದನೆಗಳಿಗೆ ಆಕರ್ಷಿತರಾಗುತ್ತಾರೆ. ಈ ನುಡಿಗಟ್ಟು ಅವಳ ಬಗ್ಗೆ ಸಾಮಾನ್ಯಕ್ಕಿಂತ ಮೀರಿದ ಏನೋ ಇದೆ ಎಂದು ಸೂಚಿಸುತ್ತದೆ. ಅವಳು ಬೇರೆಯವರಿಗಿಂತ ವಿಭಿನ್ನ ಮತ್ತು ವಿಭಿನ್ನ ಎಂಬ ಕಲ್ಪನೆಯನ್ನು ಬಲಪಡಿಸುತ್ತದೆ.
ನಿಮ್ಮಲ್ಲಿ ಏನಾದರೂ ಉರಿಯುತ್ತದೆ ಎಂದು ಹೇಳುವುದರಿಂದ ಸ್ಪಷ್ಟ ಅಥವಾ ಒಳನುಗ್ಗುವಿಕೆ ಇಲ್ಲದೆ ಸಂಪರ್ಕ ಮತ್ತು ಬಯಕೆಯ ಪ್ರಬಲ ಚಿತ್ರಣ ಸೃಷ್ಟಿಯಾಗುತ್ತದೆ. ಇದನ್ನು ಹೇಳಿದ ನಂತರ ಹೆಚ್ಚು ವೈಯಕ್ತಿಕ ಮತ್ತು ನಿರ್ದಿಷ್ಟವಾದದ್ದನ್ನು ಅನುಸರಿಸಿ. ಅದು ನಿಮ್ಮ ನಗುವೋ, ನಿಮ್ಮ ಉಪಸ್ಥಿತಿಯೋ ಅಥವಾ ನೀವು ಮಾತನಾಡುವ ರೀತಿಯೋ ನನಗೆ ತಿಳಿದಿಲ್ಲ, ಆದರೆ ನಾನು ನಿಮ್ಮ ಸುತ್ತಲೂ ಇರುವಾಗ ಸ್ಫೂರ್ತಿ ಪಡೆಯದೇ ಇರುವುದು ಅಸಾಧ್ಯ. ಈ ಹೆಚ್ಚುವರಿ ವಿವರವು ಅಭಿನಂದನೆಯನ್ನು ಇನ್ನಷ್ಟು ಅಧಿಕೃತಗೊಳಿಸುತ್ತದೆ ಮತ್ತು ಸಂವಹನದ ಭಾವನಾತ್ಮಕ ತೀವ್ರತೆಯನ್ನು ಹೆಚ್ಚಿಸುತ್ತದೆ. ಅದನ್ನು ಹೇಗೆ ಬಳಸುವುದು? ಸಂಭಾಷಣೆ ಚೆನ್ನಾಗಿ ಹರಿಯುತ್ತಿರುವಾಗ ಮತ್ತು ನೀವು ನಗು ಅಥವಾ ನಗುವನ್ನು ವಿನಿಮಯ ಮಾಡಿಕೊಳ್ಳುತ್ತಿರುವಾಗ ಇದನ್ನು ಹೇಳಿ. ಶಾಂತ ಮತ್ತು ಆತ್ಮವಿಶ್ವಾಸದ ಧ್ವನಿಯನ್ನು ಬಳಸಿ ನೀವು ಅದನ್ನು ನಿಜವಾಗಿಯೂ ಹೇಳುತ್ತಿದ್ದೀರಿ ಎಂದು ಸ್ಪಷ್ಟಪಡಿಸಿ. ವಿಷಯ ಬದಲಾಯಿಸುವ ಮೊದಲು ಒಂದು ನಗು ಅಥವಾ ಸ್ವಲ್ಪ ವಿರಾಮದೊಂದಿಗೆ ಮುಗಿಸಿ. ನಿಗೂಢತೆಯ ವಾತಾವರಣವನ್ನು ಇಟ್ಟುಕೊಳ್ಳಿ ಮತ್ತು ನೀವು ಏನು ಭಾವಿಸುತ್ತಿದ್ದೀರಿ ಎಂಬುದರ ಬಗ್ಗೆ ಅವಳಿಗೆ ಕುತೂಹಲ ಮೂಡಿಸಿ. ಮೂರನೆಯದು, ನೀವು ಎಷ್ಟು ಪ್ರಾಮಾಣಿಕರು ಎಂದು ನನಗೆ ಇಷ್ಟ. ಅದು ಇತ್ತೀಚಿನ ದಿನಗಳಲ್ಲಿ ಅಪರೂಪ. ಈ ನುಡಿಗಟ್ಟು ಅವಳ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ಅವಳನ್ನು ವಿಶೇಷವೆಂದು ಭಾವಿಸುವಂತೆ ಮಾಡುತ್ತದೆ, ಆದರೆ ವಿಶಿಷ್ಟ ರೀತಿಯಲ್ಲಿ. ಅವಳು ಅಧಿಕೃತ ಎಂದು ಹೇಳುವ ಮೂಲಕ ಅವಳು ಎದ್ದು ಕಾಣುವ ವ್ಯಕ್ತಿತ್ವವನ್ನು ಹೊಂದಿದ್ದಾಳೆ, ಅದು ಅವಳನ್ನು ಇತರ ಮಹಿಳೆಯರಿಂದ ಪ್ರತ್ಯೇಕಿಸುತ್ತದೆ ಎಂದು ನೀವು ಸೂಚಿಸುತ್ತಿದ್ದೀರಿ. ಇದು ಬಲವಾದ ಭಾವನಾತ್ಮಕ ಸಂಪರ್ಕವನ್ನು ಸೃಷ್ಟಿಸುತ್ತದೆ ಮತ್ತು ಅವಳನ್ನು ನಿಮಗೆ ಹತ್ತಿರವಾಗಿಸುತ್ತದೆ. ಅದು ಏಕೆ ಕೆಲಸ ಮಾಡುತ್ತದೆ? ಯುವತಿಯರು ತಮ್ಮ ನೋಟಕ್ಕಾಗಿ ಮಾತ್ರವಲ್ಲದೆ ವ್ಯಕ್ತಿಗಳಾಗಿ ಅವರು ಯಾರೆಂದು ಗುರುತಿಸಿಕೊಳ್ಳಲು ಬಯಸುತ್ತಾರೆ. ನೀವು ಅವಳ ಅಸಮಾನತೆಗಳನ್ನು ಗಮನಿಸುತ್ತೀರಿ ಎಂದು ತೋರಿಸುವ ಮೂಲಕ ನೀವು ಇತರ ಪುರುಷರಿಂದ ಎದ್ದು ಕಾಣುತ್ತೀರಿ. ಇದು ವಿಭಿನ್ನ ಮತ್ತು ವಿಶೇಷ ಎಂದು ಕಾಣುವ ಬಯಕೆಯನ್ನು ಅವಳಲ್ಲಿ ಪೋಷಿಸುತ್ತದೆ, ಅದನ್ನು ಗೌರವಿಸುವ ಯಾರೊಂದಿಗಾದರೂ ಇರಲು ಅವಳು ಬಯಸುವಂತೆ ಮಾಡುತ್ತದೆ. ಪ್ರೋ ಟಿಪ್: ವಿವರಗಳಿಗೆ ಗಮನ ಕೊಡಿ. ನೀವು ಎಷ್ಟು ಪ್ರಾಮಾಣಿಕರು ಮತ್ತು ನಿಮ್ಮ ನಿಜವಾದ ಸ್ವಭಾವವನ್ನು ತೋರಿಸಲು ನೀವು ಎಷ್ಟು ಭಯಪಡುವುದಿಲ್ಲ ಎಂಬುದನ್ನು ನಾನು ಗಮನಿಸುತ್ತೇನೆ. ಅದು ನಂಬಲಾಗದ ಮತ್ತು ತುಂಬಾ ಅಪರೂಪ. ಇದು ಅಭಿನಂದನೆಯನ್ನು ಇನ್ನಷ್ಟು ವೈಯಕ್ತಿಕ ಮತ್ತು ಪ್ರಭಾವಶಾಲಿಯನ್ನಾಗಿ ಮಾಡುತ್ತದೆ. ಒಂದು ಪ್ರಮುಖ ಸೂಚನೆಯನ್ನು ಮುಂದುವರಿಸುವ ಮೊದಲು ಒಬ್ಬ ಮಹಿಳೆಗೆ ಕಾಂತೀಯ ಪಠ್ಯ ಸಂದೇಶವನ್ನು ಕಳುಹಿಸಿ, ಆ ವಾಕ್ಯದ ಕಾರಣದಿಂದಾಗಿ ನಿಮ್ಮೊಂದಿಗೆ ಇರಬೇಕೆಂಬ ಅನಿಯಂತ್ರಿತ ಬಯಕೆಯನ್ನು ಹುಟ್ಟುಹಾಕುವುದನ್ನು ನೀವು ಎಂದಾದರೂ ಊಹಿಸಿದ್ದೀರಾ? ಇದು ಯಾವ ನುಡಿಗಟ್ಟು ಎಂದು ನೀವು ಆಶ್ಚರ್ಯಪಡುತ್ತಿರಬಹುದು. ಈ ರಹಸ್ಯ ಸಂದೇಶಗಳು ಯಾವುದೇ ಮಹಿಳೆಯಲ್ಲಿ ನಿಯಂತ್ರಿಸಲಾಗದ ಬಯಕೆಯನ್ನು ಹುಟ್ಟುಹಾಕುತ್ತವೆ. ನಾನು ಮಾತನಾಡುತ್ತಿರುವುದು ಅವಳ ಮೆದುಳನ್ನು ಮಾನಸಿಕವಾಗಿ ಆಕ್ರಮಿಸುವ ಮತ್ತು ಅವಳ ಭಾವನಾತ್ಮಕ ಭಾಗವನ್ನು ಗೊಂದಲಗೊಳಿಸುವ, ಅವಳು ಯಾವಾಗಲೂ ನಿಮ್ಮ ಬಗ್ಗೆ ಯೋಚಿಸುವಂತೆ ಮಾಡುವ ಕಾಂತೀಯ ಸಂದೇಶಗಳ ಬಗ್ಗೆ. ಅವಳು ಗೆಳೆಯನನ್ನು ಹೊಂದಿದ್ದರೂ ಅಥವಾ ನಿಮ್ಮನ್ನು ಸ್ನೇಹಿತನಾಗಿ ಮಾತ್ರ ನೋಡಿದ್ದರೂ ಸಹ. ನೀವು ಮಹಿಳೆಗೆ ಈ ಸಂದೇಶವನ್ನು ಕಳುಹಿಸಿದರೆ ಅವಳು ಬೇಗನೆ ನಿಮ್ಮನ್ನು ನೋಡಲು ಉತ್ಸುಕಳಾಗುತ್ತಾಳೆ ಮತ್ತು ಹತಾಶಳಾಗುತ್ತಾಳೆ.
ಈ ಮಹಿಳೆ ನಿಮ್ಮೊಂದಿಗೆ ಪ್ರೀತಿಯಲ್ಲಿ ಬೀಳಬಾರದು ಎಂದು ನೀವು ಬಯಸಿದರೆ ಈ ಸಂದೇಶವನ್ನು ಬಳಸಬೇಡಿ. ನಾಲ್ಕನೇ ಸಂಖ್ಯೆ, ನಿಮ್ಮ ಕಣ್ಣುಗಳಲ್ಲಿ ಒಂದು ಮಿಂಚು ಇದೆ, ಅದು ಸರಳವಾಗಿ ಸಾಂಕ್ರಾಮಿಕವಾಗಿದೆ. ಈ ರೀತಿಯ ಅಭಿನಂದನೆಯು ಅವಳ ಹೃದಯಕ್ಕೆ ನೇರವಾಗಿ ಹೋಗುತ್ತದೆ, ಆಳವಾದ ಮತ್ತು ಹೆಚ್ಚು ನಿಕಟವಾದದ್ದನ್ನು ಎತ್ತಿ ತೋರಿಸುತ್ತದೆ. ಇದು ಕ್ಲೀಷೆಗಳನ್ನು ತಪ್ಪಿಸುತ್ತದೆ ಮತ್ತು ವಿಶಿಷ್ಟ ಮತ್ತು ಗಮನಾರ್ಹ ವೈಶಿಷ್ಟ್ಯವನ್ನು ಮೆಚ್ಚುತ್ತದೆ, ಅವಳನ್ನು ವಿಶೇಷ ರೀತಿಯಲ್ಲಿ ನೋಡಲಾಗಿದೆ ಮತ್ತು ಮೆಚ್ಚುಗೆ ವ್ಯಕ್ತಪಡಿಸುತ್ತದೆ. ಅದು ಏಕೆ ಕೆಲಸ ಮಾಡುತ್ತದೆ? ಯುವತಿಯರು ಸ್ಪಷ್ಟತೆಯನ್ನು ಮೀರಿದ ಅಭಿನಂದನೆಗಳನ್ನು ಇಷ್ಟಪಡುತ್ತಾರೆ ಮತ್ತು ಇತರ ಪುರುಷರು ಕಡೆಗಣಿಸಬಹುದಾದ ವಿವರಗಳನ್ನು ನೀವು ಗಮನಿಸುತ್ತೀರಿ ಎಂದು ತೋರಿಸುತ್ತದೆ. ಇದು ಮೋಡಿ ಮತ್ತು ಭಾವನೆಗಳನ್ನು ಬೆರೆಸುವ, ಸಂಪರ್ಕದ ತ್ವರಿತ ಪ್ರಜ್ಞೆಯನ್ನು ಸೃಷ್ಟಿಸುವ ಅಭಿನಂದನೆಯಾಗಿದೆ. ಇದು ದೈಹಿಕ ನೋಟವನ್ನು ಮೀರಿದ ರೀತಿಯಲ್ಲಿ ಅವಳನ್ನು ಆಕರ್ಷಕವಾಗಿ ಅನುಭವಿಸುವಂತೆ ಮಾಡುತ್ತದೆ, ಭಾವನಾತ್ಮಕ ಮಟ್ಟದಲ್ಲಿ ಅವಳನ್ನು ಸ್ಪರ್ಶಿಸುತ್ತದೆ. ವೃತ್ತಿಪರ ಸಲಹೆ. ನೀವು ಯಾರನ್ನಾದರೂ ನೋಡಿದಾಗ ನೀವು ಇಡೀ ಕೋಣೆಯನ್ನು ಬೆಳಗಿಸಿದಂತೆ ಏನನ್ನಾದರೂ ಅನುಸರಿಸಿ. ಇದು ನಾನು ಬೇರೆ ಯಾರಲ್ಲೂ ನೋಡದ ವಿಷಯ. ಇದು ಅಭಿನಂದನೆಯನ್ನು ಇನ್ನಷ್ಟು ನಿಜವಾದ ಮತ್ತು ವಿಶೇಷವೆನಿಸುತ್ತದೆ. ಸಂಖ್ಯೆ ಐದು, ಆ ಕ್ಷಣವನ್ನು ಆನಂದಿಸುವುದು ಎಷ್ಟು ಒಳ್ಳೆಯದು ಎಂದು ನೀವು ನನಗೆ ನೆನಪಿಸುತ್ತೀರಿ. ಈ ನುಡಿಗಟ್ಟು ಆಕರ್ಷಕವಾಗಿದೆ ಏಕೆಂದರೆ ಇದು ಅವಳ ಯೌವನವನ್ನು ಸ್ವಾತಂತ್ರ್ಯ ಮತ್ತು ಸ್ವಾಭಾವಿಕತೆಯ ಭಾವನೆಯೊಂದಿಗೆ ಸಂಪರ್ಕಿಸುತ್ತದೆ, ಅನೇಕ ಯುವತಿಯರು ಗೌರವಿಸುವ ಗುಣಗಳು. ಇದನ್ನು ಹೇಳುವ ಮೂಲಕ ಅವಳ ಶಕ್ತಿಯು ನಿಮ್ಮೊಳಗಿನ ಜೀವನದ ಬಗ್ಗೆ ನವೀಕೃತ ಮೆಚ್ಚುಗೆಯನ್ನು ಜಾಗೃತಗೊಳಿಸುತ್ತದೆ ಮತ್ತು ಆಳವಾದ ಭಾವನಾತ್ಮಕ ಸಂಪರ್ಕವನ್ನು ಸೃಷ್ಟಿಸುತ್ತದೆ ಎಂದು ನೀವು ತೋರಿಸುತ್ತಿದ್ದೀರಿ. ಇದು ಏಕೆ ಕೆಲಸ ಮಾಡುತ್ತದೆ? ಹೆಚ್ಚು ಅನುಭವಿ ಪುರುಷನ ಜೀವನಕ್ಕೆ ಅವರು ಸಕಾರಾತ್ಮಕ ಮತ್ತು ವಿಶಿಷ್ಟವಾದದ್ದನ್ನು ತರುತ್ತಾರೆ ಎಂಬ ಭಾವನೆಯನ್ನು ಯುವತಿಯರು ಆನಂದಿಸುತ್ತಾರೆ. ಈ ನುಡಿಗಟ್ಟು ನೀವು ನಿಜವಾದ ಕ್ಷಣಗಳನ್ನು ಗೌರವಿಸುತ್ತೀರಿ ಮತ್ತು ಸಂಪೂರ್ಣವಾಗಿ ಬದುಕಲು ಮುಕ್ತರಾಗಿದ್ದೀರಿ ಎಂದು ತೋರಿಸುತ್ತದೆ, ಆದರೆ ಪ್ರಬುದ್ಧ ರೀತಿಯಲ್ಲಿ. ಇದು ಅವಳನ್ನು ಆಸಕ್ತಿದಾಯಕ ವ್ಯಕ್ತಿಯಾಗಿ ನೋಡುವಂತೆ ಮಾಡುತ್ತದೆ. ಅವರು ವರ್ತಮಾನ ಮತ್ತು ಹಿಂದಿನ ಪಾಠಗಳನ್ನು ಮೆಚ್ಚುತ್ತಾರೆ. ಪ್ರೋ ಟಿಪ್: ನಿಮ್ಮ ವೈಬ್ನಂತಹದನ್ನು ಸೇರಿಸಿ. ಸಂತೋಷದಿಂದ ನಗುವುದು ಮತ್ತು ಆಗಾಗ ಚಿಂತೆಗಳನ್ನು ಬಿಡುವುದು ಎಷ್ಟು ಅದ್ಭುತವಾಗಿದೆ ಎಂಬುದನ್ನು ನನಗೆ ನೆನಪಿಸುತ್ತದೆ. ಇದು ಸ್ಫೂರ್ತಿದಾಯಕವಾಗಿದೆ. ಇದು ನಿಮ್ಮ ಮೇಲೆ ಅವಳು ಹೊಂದಿರುವ ಸಕಾರಾತ್ಮಕ ಪರಿಣಾಮವನ್ನು ಮತ್ತಷ್ಟು ಒತ್ತಿ ಹೇಳುತ್ತದೆ. ಆರನೇ ಸಂಖ್ಯೆ, ನಿಮ್ಮ ಹತ್ತಿರ ಇರುವುದು ನನ್ನ ಮನಸ್ಸನ್ನು ವಿಷಯಗಳನ್ನು ಕಲ್ಪಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ಅದು ಬಹುಶಃ ಮಾಡಬಾರದು. ಈ ನುಡಿಗಟ್ಟು ದಪ್ಪ ಮತ್ತು ಪ್ರಚೋದನೆಯಿಂದ ತುಂಬಿದೆ, ತಡೆಯಲಾಗದ ಉದ್ವೇಗವನ್ನು ಸೃಷ್ಟಿಸುತ್ತದೆ. ಇದು ನಿಗೂಢತೆ ಮತ್ತು ಬಯಕೆಯೊಂದಿಗೆ ಆಟವಾಡುತ್ತದೆ. ಅವಳ ಉಪಸ್ಥಿತಿಯು ಆಳವಾದ ಮತ್ತು ತೀವ್ರವಾದ ರೀತಿಯಲ್ಲಿ ನಿಮ್ಮ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಸ್ಪಷ್ಟಪಡಿಸುತ್ತದೆ. ಪ್ರಚೋದನಕಾರಿ ಸ್ವರವು ಸ್ಪಷ್ಟವಾಗಿರದೆ ನಿಮ್ಮ ಆಕರ್ಷಣೆಯನ್ನು ಅನುಭವಿಸಲು ಅವಳಿಗೆ ಅನುವು ಮಾಡಿಕೊಡುತ್ತದೆ. ಅವಳ ಕಲ್ಪನೆಯು ಮೇಲುಗೈ ಸಾಧಿಸಲು ಅವಕಾಶ ನೀಡುತ್ತದೆ.
ಅದು ಏಕೆ ಕೆಲಸ ಮಾಡುತ್ತದೆ? ಯುವತಿಯರು ಇಂದ್ರಿಯತೆಯನ್ನು ಮೋಡಿಯೊಂದಿಗೆ ಸಮತೋಲನಗೊಳಿಸುವ ಉತ್ತಮವಾಗಿ ಕಾರ್ಯಗತಗೊಳಿಸಿದ ಫ್ಲರ್ಟಿಂಗ್ ಅನ್ನು ಇಷ್ಟಪಡುತ್ತಾರೆ. ಈ ನುಡಿಗಟ್ಟು ಬಯಕೆಯನ್ನು ಕುತೂಹಲಕಾರಿ, ಅಸಭ್ಯವಲ್ಲದ ರೀತಿಯಲ್ಲಿ ಸೂಚಿಸುತ್ತದೆ, ಅತ್ಯಾಧುನಿಕತೆಯನ್ನು ಪ್ರದರ್ಶಿಸುತ್ತದೆ. ನೀವು ಅವಳತ್ತ ಗಮನ ಹರಿಸುತ್ತಿದ್ದೀರಿ ಮತ್ತು ಅವಳು ನಿಮ್ಮ ಮೇಲೆ ಬಲವಾದ ಪ್ರಭಾವ ಬೀರುತ್ತಾಳೆ, ಭಾವನಾತ್ಮಕ ಮತ್ತು ದೈಹಿಕ ಸಂಪರ್ಕವನ್ನು ಬೆಳೆಸುತ್ತಾಳೆ ಎಂದು ಇದು ತೋರಿಸುತ್ತದೆ. ವೃತ್ತಿಪರ ಸಲಹೆಯು ನೇರ ಕಣ್ಣಿನ ಸಂಪರ್ಕ ಮತ್ತು ಸೂಕ್ಷ್ಮ ನಗುವಿನೊಂದಿಗೆ ಈ ಸಾಲನ್ನು ತಿಳಿಸಿ. ಸಂಭಾಷಣೆಯನ್ನು ಮುಂದುವರಿಸುವ ಮೊದಲು ಕಾರ್ಯತಂತ್ರವಾಗಿ ವಿರಾಮಗೊಳಿಸಿ, ಅನುಸರಣೆಯ ಸೆಡಕ್ಟಿವ್ ಸಸ್ಪೆನ್ಸ್ ಉದಾಹರಣೆಯನ್ನು ರಚಿಸಿ. ಬೇರೆ ಯಾರೂ ಇಲ್ಲದೆ ಸಂಪೂರ್ಣವಾಗಿ ನಿರಾಳವಾಗಿ ನಾವಿಬ್ಬರೇ ಇದ್ದರೆ ಹೇಗೆ ಅನಿಸುತ್ತದೆ ಎಂದು ಯೋಚಿಸದೇ ಇರಲು ಸಾಧ್ಯವಿಲ್ಲ. ನಿಮ್ಮ ನಡುವಿನ ವೈಬ್ ಹಗುರ ಮತ್ತು ನಿರಾಳವಾಗಿರುವ, ಆದರೆ ಆಕರ್ಷಣೆಯ ಸ್ಪಷ್ಟ ಚಿಹ್ನೆಗಳೊಂದಿಗೆ ಈಗಾಗಲೇ ಇರುವ ಕ್ಷಣವನ್ನು ಆರಿಸಿ. ನಿಮ್ಮಿಬ್ಬರ ನಡುವೆ ರಹಸ್ಯವನ್ನು ಹಂಚಿಕೊಳ್ಳುವಂತೆ ಕಡಿಮೆ, ಮೃದುವಾದ ಧ್ವನಿಯನ್ನು ಬಳಸಿ. ಅವಳು ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸಿದರೆ, ನೀವು ಪರಿಸ್ಥಿತಿಯ ನಿಯಂತ್ರಣದಲ್ಲಿದ್ದೀರಿ ಎಂದು ಸೂಕ್ಷ್ಮವಾಗಿ ಸೂಚಿಸುವಾಗ ಮನಸ್ಥಿತಿಯನ್ನು ತಮಾಷೆಯಾಗಿ ಇರಿಸಿ. ಈ ನುಡಿಗಟ್ಟು ವಿದ್ಯುತ್ ಸಂಪರ್ಕವನ್ನು ಸೃಷ್ಟಿಸುತ್ತದೆ ಮತ್ತು ಸಂಭಾಷಣೆ ಮುಗಿದ ನಂತರ ಅವಳು ನಿಮ್ಮ ಬಗ್ಗೆ ಯೋಚಿಸುತ್ತಾಳೆ ಎಂದು ಖಚಿತಪಡಿಸುತ್ತದೆ. ರಸಾಯನಶಾಸ್ತ್ರ ಮತ್ತು ಬಯಕೆಯನ್ನು ಪ್ರಚೋದಿಸುವ ಕಾಂತೀಯ ಸಂದೇಶಗಳ ಅನುಕ್ರಮವನ್ನು ಬಳಸಲು ಸಾಧ್ಯವಾಗುವುದನ್ನು ಕಲ್ಪಿಸಿಕೊಳ್ಳಿ. ಅವಳು ವಿರೋಧಿಸಲು ಸಾಧ್ಯವಾಗದಷ್ಟು ತೀವ್ರವಾಗಿರುತ್ತದೆ ಮತ್ತು ನಿಮಗಾಗಿ ಹತಾಶಳಾಗುತ್ತಾಳೆ. ಈ ಪ್ರಚೋದನಕಾರಿ ಸ್ವರವು ಅವಳಿಗೆ ಸ್ಪಷ್ಟವಾಗಿರದೆ ನಿಮ್ಮ ಆಕರ್ಷಣೆಯನ್ನು ಅನುಭವಿಸಲು ಅನುವು ಮಾಡಿಕೊಡುತ್ತದೆ, ಅವಳ ಕಲ್ಪನೆಗೆ ಅವಕಾಶ ನೀಡುತ್ತದೆ. ಅದು ಏಕೆ ಕೆಲಸ ಮಾಡುತ್ತದೆ? ಯುವತಿಯರು ಇಂದ್ರಿಯತೆ ಮತ್ತು ಮೋಡಿ ಎರಡನ್ನೂ ಸಮತೋಲನಗೊಳಿಸುವ ಉತ್ತಮವಾಗಿ ಕಾರ್ಯಗತಗೊಳಿಸಿದ ಫ್ಲರ್ಟಿಂಗ್ ಅನ್ನು ಇಷ್ಟಪಡುತ್ತಾರೆ. ಈ ನುಡಿಗಟ್ಟು ಕುತೂಹಲಕಾರಿ, ಅಸಭ್ಯವಲ್ಲದ ರೀತಿಯಲ್ಲಿ ಬಯಕೆಯನ್ನು ಸೂಚಿಸುತ್ತದೆ, ಅತ್ಯಾಧುನಿಕತೆಯನ್ನು ಪ್ರದರ್ಶಿಸುತ್ತದೆ. ನೀವು ಅವಳತ್ತ ಗಮನ ಹರಿಸುತ್ತಿದ್ದೀರಿ ಮತ್ತು ಅವಳು ನಿಮ್ಮ ಮೇಲೆ ಬಲವಾದ ಪ್ರಭಾವ ಬೀರುತ್ತಾಳೆ, ಭಾವನಾತ್ಮಕ ಮತ್ತು ದೈಹಿಕ ಸಂಪರ್ಕವನ್ನು ಬೆಳೆಸುತ್ತಾಳೆ ಎಂದು ಇದು ತೋರಿಸುತ್ತದೆ. ವೃತ್ತಿಪರ ಸಲಹೆಯು ನೇರ ಕಣ್ಣಿನ ಸಂಪರ್ಕ ಮತ್ತು ಸೂಕ್ಷ್ಮ ನಗುವಿನೊಂದಿಗೆ ಈ ಸಾಲನ್ನು ನೀಡಿ. ಅನುಸರಣೆಯ ಸೆಡಕ್ಟಿವ್ ಸಸ್ಪೆನ್ಸ್ ಉದಾಹರಣೆಯನ್ನು ರಚಿಸಲು ಸಂಭಾಷಣೆಯನ್ನು ಮುಂದುವರಿಸುವ ಮೊದಲು ಕಾರ್ಯತಂತ್ರವಾಗಿ ವಿರಾಮಗೊಳಿಸಿ. ಬೇರೆ ಯಾರೂ ಇಲ್ಲದೆ ನಾವಿಬ್ಬರೇ ಸಂಪೂರ್ಣವಾಗಿ ನಿರಾಳವಾಗಿದ್ದರೆ ಅದು ಹೇಗೆ ಅನಿಸುತ್ತದೆ ಎಂದು ಯೋಚಿಸದೇ ಇರುವುದು ಅಸಾಧ್ಯ. ನಿಮ್ಮ ನಡುವಿನ ವೈಬ್ ಹಗುರ ಮತ್ತು ನಿರಾಳವಾಗಿರುವ, ಆದರೆ ಈಗಾಗಲೇ ಆಕರ್ಷಣೆಯ ಸ್ಪಷ್ಟ ಚಿಹ್ನೆಗಳೊಂದಿಗೆ ಇರುವ ಕ್ಷಣವನ್ನು ಆರಿಸಿ. ನಿಮ್ಮಿಬ್ಬರ ನಡುವೆ ರಹಸ್ಯವನ್ನು ಹಂಚಿಕೊಳ್ಳುವಂತೆ ಕಡಿಮೆ, ಮೃದುವಾದ ಧ್ವನಿಯನ್ನು ಬಳಸಿ. ಅವಳು ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸಿದರೆ, ನೀವು ಪರಿಸ್ಥಿತಿಯ ನಿಯಂತ್ರಣದಲ್ಲಿದ್ದೀರಿ ಎಂದು ಸೂಕ್ಷ್ಮವಾಗಿ ಸೂಚಿಸುವಾಗ ಮನಸ್ಥಿತಿಯನ್ನು ತಮಾಷೆಯಾಗಿ ಇರಿಸಿ. ಈ ನುಡಿಗಟ್ಟು ವಿದ್ಯುತ್ ಸಂಪರ್ಕವನ್ನು ಸೃಷ್ಟಿಸುತ್ತದೆ ಮತ್ತು ಸಂಭಾಷಣೆ ಮುಗಿದ ನಂತರ ಅವಳು ನಿಮ್ಮ ಬಗ್ಗೆ ಯೋಚಿಸುತ್ತಿರುವುದನ್ನು ಖಚಿತಪಡಿಸುತ್ತದೆ. ರಸಾಯನಶಾಸ್ತ್ರ ಮತ್ತು ಬಯಕೆಯನ್ನು ಹೊತ್ತಿಸುವ ಕಾಂತೀಯ ಸಂದೇಶಗಳ ಅನುಕ್ರಮವನ್ನು ಬಳಸಲು ಸಾಧ್ಯವಾಗುವುದನ್ನು ಕಲ್ಪಿಸಿಕೊಳ್ಳಿ. ಅದು ಎಷ್ಟು ತೀವ್ರವಾಗಿರುತ್ತದೆ ಎಂದರೆ ಅವಳು ವಿರೋಧಿಸಲು ಸಾಧ್ಯವಿಲ್ಲ ಮತ್ತು ನಿಮಗಾಗಿ ಹತಾಶಳಾಗುತ್ತಾಳೆ.
ಈ ಪ್ರಚೋದನಕಾರಿ ಸ್ವರವು ಅವಳಿಗೆ ಸ್ಪಷ್ಟವಾಗಿರದೆ ನಿಮ್ಮ ಆಕರ್ಷಣೆಯನ್ನು ಅನುಭವಿಸಲು ಅನುವು ಮಾಡಿಕೊಡುತ್ತದೆ, ಅವಳ ಕಲ್ಪನೆಗೆ ಅವಕಾಶ ನೀಡುತ್ತದೆ. ಅದು ಏಕೆ ಕೆಲಸ ಮಾಡುತ್ತದೆ? ಯುವತಿಯರು ಇಂದ್ರಿಯತೆ ಮತ್ತು ಮೋಡಿ ಎರಡನ್ನೂ ಸಮತೋಲನಗೊಳಿಸುವ ಉತ್ತಮವಾಗಿ ಕಾರ್ಯಗತಗೊಳಿಸಿದ ಫ್ಲರ್ಟಿಂಗ್ ಅನ್ನು ಇಷ್ಟಪಡುತ್ತಾರೆ. ಈ ನುಡಿಗಟ್ಟು ಕುತೂಹಲಕಾರಿ, ಅಸಭ್ಯವಲ್ಲದ ರೀತಿಯಲ್ಲಿ ಬಯಕೆಯನ್ನು ಸೂಚಿಸುತ್ತದೆ, ಅತ್ಯಾಧುನಿಕತೆಯನ್ನು ಪ್ರದರ್ಶಿಸುತ್ತದೆ. ನೀವು ಅವಳತ್ತ ಗಮನ ಹರಿಸುತ್ತಿದ್ದೀರಿ ಮತ್ತು ಅವಳು ನಿಮ್ಮ ಮೇಲೆ ಬಲವಾದ ಪ್ರಭಾವ ಬೀರುತ್ತಾಳೆ, ಭಾವನಾತ್ಮಕ ಮತ್ತು ದೈಹಿಕ ಸಂಪರ್ಕವನ್ನು ಬೆಳೆಸುತ್ತಾಳೆ ಎಂದು ಇದು ತೋರಿಸುತ್ತದೆ. ವೃತ್ತಿಪರ ಸಲಹೆಯು ನೇರ ಕಣ್ಣಿನ ಸಂಪರ್ಕ ಮತ್ತು ಸೂಕ್ಷ್ಮ ನಗುವಿನೊಂದಿಗೆ ಈ ಸಾಲನ್ನು ನೀಡಿ. ಅನುಸರಣೆಯ ಸೆಡಕ್ಟಿವ್ ಸಸ್ಪೆನ್ಸ್ ಉದಾಹರಣೆಯನ್ನು ರಚಿಸಲು ಸಂಭಾಷಣೆಯನ್ನು ಮುಂದುವರಿಸುವ ಮೊದಲು ಕಾರ್ಯತಂತ್ರವಾಗಿ ವಿರಾಮಗೊಳಿಸಿ. ಬೇರೆ ಯಾರೂ ಇಲ್ಲದೆ ನಾವಿಬ್ಬರೇ ಸಂಪೂರ್ಣವಾಗಿ ನಿರಾಳವಾಗಿದ್ದರೆ ಅದು ಹೇಗೆ ಅನಿಸುತ್ತದೆ ಎಂದು ಯೋಚಿಸದೇ ಇರುವುದು ಅಸಾಧ್ಯ. ನಿಮ್ಮ ನಡುವಿನ ವೈಬ್ ಹಗುರ ಮತ್ತು ನಿರಾಳವಾಗಿರುವ, ಆದರೆ ಈಗಾಗಲೇ ಆಕರ್ಷಣೆಯ ಸ್ಪಷ್ಟ ಚಿಹ್ನೆಗಳೊಂದಿಗೆ ಇರುವ ಕ್ಷಣವನ್ನು ಆರಿಸಿ. ನಿಮ್ಮಿಬ್ಬರ ನಡುವೆ ರಹಸ್ಯವನ್ನು ಹಂಚಿಕೊಳ್ಳುವಂತೆ ಕಡಿಮೆ, ಮೃದುವಾದ ಧ್ವನಿಯನ್ನು ಬಳಸಿ. ಅವಳು ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸಿದರೆ, ನೀವು ಪರಿಸ್ಥಿತಿಯ ನಿಯಂತ್ರಣದಲ್ಲಿದ್ದೀರಿ ಎಂದು ಸೂಕ್ಷ್ಮವಾಗಿ ಸೂಚಿಸುವಾಗ ಮನಸ್ಥಿತಿಯನ್ನು ತಮಾಷೆಯಾಗಿ ಇರಿಸಿ. ಈ ನುಡಿಗಟ್ಟು ವಿದ್ಯುತ್ ಸಂಪರ್ಕವನ್ನು ಸೃಷ್ಟಿಸುತ್ತದೆ ಮತ್ತು ಸಂಭಾಷಣೆ ಮುಗಿದ ನಂತರ ಅವಳು ನಿಮ್ಮ ಬಗ್ಗೆ ಯೋಚಿಸುತ್ತಿರುವುದನ್ನು ಖಚಿತಪಡಿಸುತ್ತದೆ. ರಸಾಯನಶಾಸ್ತ್ರ ಮತ್ತು ಬಯಕೆಯನ್ನು ಹೊತ್ತಿಸುವ ಕಾಂತೀಯ ಸಂದೇಶಗಳ ಅನುಕ್ರಮವನ್ನು ಬಳಸಲು ಸಾಧ್ಯವಾಗುವುದನ್ನು ಕಲ್ಪಿಸಿಕೊಳ್ಳಿ. ಅದು ಎಷ್ಟು ತೀವ್ರವಾಗಿರುತ್ತದೆ ಎಂದರೆ ಅವಳು ವಿರೋಧಿಸಲು ಸಾಧ್ಯವಿಲ್ಲ ಮತ್ತು ನಿಮಗಾಗಿ ಹತಾಶಳಾಗುತ್ತಾಳೆ.